ಅವರು ಪೂಜೆ ಮಾಡಿದ ಮಾತ್ರಕ್ಕೆ ಆ ಪ್ರತಿಮೆಗೆ ಯಾಕೆ ಮಹತ್ವ ಬರುತ್ತೆ ಅಂದರೆ, ಅವರು ಬಹಳ, ನಾವೆಲ್ಲ ಏನೋ ನಲ್ಲಿ ನೀರಿನಲ್ಲಿ ಅಲ್ಲಿ ಇಲ್ಲಿ ಮಾಡಿ ಪೂಜೆ ಮಾಡೋರು, ಅವರೆಲ್ಲ ಬಹಳ ಶುದ್ಧರಾಗಿ ಒಳ್ಳೆಯ ನಿಷ್ಠೆಯಿಂದ ಜಪಾದಿಗಳನ್ನು ಮಾಡಿ ಮಡಿಯಲ್ಲಿ ಪೂಜೆ ಮಾಡ್ತಾ ಇದ್ರು ಅನ್ನೋದಕ್ಕಾಗಿ ಆ ಪ್ರತಿಮೆಯಲ್ಲಿ ಹೆಚ್ಚು ಸನ್ನಿಧಾನ ಅಂತ ಭಾವಿಸ್ತೇವೆ. ಹಾಗೆ ಹಿರಿಯರು ಪೂಜೆ ಮಾಡಿದ್ದು, ಒಳ್ಳೆಯ ವಿದ್ವಾಂಸರು ಪೂಜೆ ಮಾಡಿದ್ದು, ಈ ತರಹ ಒಂದೊಂದು ಪ್ರತಿಮೆಗಳನ್ನು ಚಿಂತನೆ ಮಾಡ್ತಾ ಮಾಡ್ತಾ ಆಯಾ ಪ್ರತಿಮೆಗಳಲ್ಲಿ ಹೆಚ್ಚೆಚ್ಚು ಸನ್ನಿಧಾನ ಅಂತ ಭಾವಿಸ್ತೇವೆ. ಸ್ವಯಂ ವ್ಯಕ್ತ ಪ್ರತಿಮೆಗಳಿತ್ತು ಅಥವಾ ಯಾವುದೋ ನದಿ ತೀರದಲ್ಲಿ ಇದ್ದಂತಹ ಪ್ರತಿಮೆಗಳು ಜಾಗೃತವಾದ ಸ್ಥಾನ ಅಂತ ಭಾವಿಸ್ತೇವೆ. ಸ್ವಲ್ಪ ಆಲೋಚನೆ ಮಾಡಿ, ಹೀಗೆ ಆಲೋಚನೆ ಮಾಡ್ತಾ ಹೋದರೆ ಮೂಲರಾಮದೇವರ ಪೂಜೆಯನ್ನ ಮಾಡಿದವರು ಯಾರು ಅಂತ. ಮೂಲರಾಮದೇವರ ಪೂಜೆಯನ್ನ ಮಾಡೋರು ಯಾರೋ ಬಾವಿ ನೀರು ಸ್ನಾನ ಮಾಡೋರು, ನದಿ ನೀರು ಸ್ನಾನ ಮಾಡಿದವರಲ್ಲ. ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರು ಪೂಜೆ ಮಾಡಿದಂತಹ ಸಚ್ಚಿದಾನಂದಾತ್ಮಕವಾದಂತಹ ಪ್ರತಿಮೆ ಮೂಲರಾಮದೇವರ ಪ್ರತಿಮೆ. ಬ್ರಹ್ಮದೇವರು ಭಗವಂತನ ಪೂಜೆ ಮಾಡಬೇಕು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ವಿಶ್ವಕರ್ಮನಿಗೆ ಆದೇಶ ಮಾಡಿದರು, ಒಂದು ಸುಂದರವಾದ ಪ್ರತಿಮೆಗಳನ್ನು ಮಾಡಿಕೊಡುವಂತ. ಮೂಲರಾಮ ಹಾಗೂ ಮೂಲ ಸೀತಾದೇವಿಯರ ಪ್ರತಿಮೆಯನ್ನು ವಿಶ್ವಕರ್ಮ ಮಾಡಿಕೊಟ್ಟ. ಸಾಮಾನ್ಯವಾಗಿ ಪ್ರತಿಮೆಗಳನ್ನು ಮಾಡಿದ ಮೇಲೆ ಆ ಪ್ರತಿಮೆಯನ್ನು ಆವಾಹನ ಮಾಡುವುದಕ್ಕೊಂದು ಕ್ರಮ ಇದೆ. ಆ ಎಲ್ಲ ಕ್ರಮಗಳಿಂದ ಆವಾಹನೆಯನ್ನು ಮಾಡಬೇಕು. ಆದರೆ ಆ ಪ್ರತಿಮೆಯಲ್ಲಿ ಬ್ರಹ್ಮದೇವರು ಪ್ರತ್ಯೇಕವಾಗಿ ಆವಾಹನೆ ಮಾಡಲಿಲ್ಲ. ಬ್ರಹ್ಮದೇವರು ಆ ಸುಂದರವಾದ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ ಕೂಡಲೇ ಸಾಕ್ಷಾತ್ ಭಗವಂತ ಅದರಲ್ಲಿ ಬಂದು ನಿಂತು ಬಿಟ್ಟ, ಬಂದು ಸನ್ನಿಹಿತರಾದರು ಸೀತಾರಾಮರು. ಅಂತಹ ದಿವ್ಯವಾದ ಪ್ರತಿಮೆ. ಅಷ್ಟು ಮಾತ್ರ ಅಲ್ಲ, ಬ್ರಹ್ಮದೇವರು ಮಾಡುವಂತಹ ಚಿಂತನೆ, ಅವರ ಅನುಸಂಧಾನಗಳು, ಅವರು ಆವಾಹನ ಮಾಡುವ ಕ್ರಮ, ಇದೆಲ್ಲ ಅದ್ಭುತವಾದದ್ದು, ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಸನ್ನಿಧಾನ ಇರುವಂತಹ ಮೂಲರಾಮದೇವರ ಪ್ರತಿಮೆ. ಅಷ್ಟು ಮಾತ್ರ ಅಲ್ಲ, ಬ್ರಹ್ಮದೇವರಿಗೂ ದೇವರ ಎಲ್ಲ ಗುಣಗಳು ಗೊತ್ತಿಲ್ಲ. ಅನಂತ ಗುಣಗಳನ್ನು ಚಿಂತನೆ ಮಾಡ್ತಾರೆ ಬ್ರಹ್ಮದೇವರು. ಆದರೆ ಭಗವಂತನ ಸರ್ವ ಗುಣಗಳ ಜ್ಞಾನ ಬ್ರಹ್ಮದೇವರಿಗೂ ಇಲ್ಲ. ಆದರೆ ಈ ಮೂಲರಾಮದೇವರನ್ನ ಪೂಜೆ ಮಾಡಿದವನು ಸಾಕ್ಷಾತ್ ಶ್ರೀರಾಮಚಂದ್ರನೇ ಇದನ್ನ ಮುಟ್ಟಿ ಪೂಜೆ ಮಾಡಿದ್ದ. ತನ್ನ ಎಲ್ಲ ಗುಣಗಳನ್ನು ಚಿಂತನೆ ಮಾಡಿ ಈ ಮೂಲರಾಮದೇವರನ್ನ ಮುಟ್ಟಿ ಶ್ರೀರಾಮಚಂದ್ರ ಸೀತಾದೇವಿ ಪೂಜೆ ಮಾಡಿದಂತಹ ದಿವ್ಯ ಪ್ರತಿಮೆಗಳ ದರ್ಶನವನ್ನು ಈಗ ನಾವು ಮಾಡಿಕೊಳ್ತಾ ಇದ್ದೇವೆ. ಅದರ ಜೊತೆಗೆ ದಿಗ್ವಿಜಯ ರಾಮದೇವರು, ವ್ಯಾಸಮುಷ್ಟಿಗಳು, ಕೂರ್ಮರೂಪಿಯಾದಂತಹ ವ್ಯಾಸಮುಷ್ಟಿ, ಪ್ರಸನ್ನ ವಿಠ್ಠಲ ದೇವರು, ವಂಶರಾಮದೇವರು, ಇನ್ನನೇಕ ಸಂಸ್ಥಾನ ಪ್ರತಿಮೆಗಳ ದರ್ಶನವನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಹಾಗಾಗಿ ಆ ದಿವ್ಯ ಸನ್ನಿಧಾನಗಳ ದರ್ಶನವನ್ನು ಮಾಡುವುದಕ್ಕೂ ಮೊದಲು ಅವುಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದರೆ ಹೆಚ್ಚು ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನ, ದರ್ಶನವನ್ನು ಮಾಡುವುದಕ್ಕೆ ಸಾಧ್ಯ. ಪಂಡಿತ ವಾದಿರಾಜಾಚಾರ್ಯ ಕರಣಂ ಅವರು ಶ್ರೀಪಾದಂಗಳವರ ಆದೇಶದಂತೆ ಆ ಎಲ್ಲ ಅಷ್ಟಾವಿಂಶತಿ ಮೂರ್ತಿಗಳು, 28 ದಿವ್ಯ ಪ್ರತಿಮೆಗಳ ಸನ್ನಿಧಾನ ಇಲ್ಲಿ ಶ್ರೀಮಠದಲ್ಲಿ ಪ್ರತಿನಿತ್ಯ ಪೂಜೆಗೊಳ್ಳುತ್ತೆ. ಆ ಪ್ರತಿಮೆಗಳ ಬಗ್ಗೆ ಸುಂದರವಾದ satyatmateertharu, ಮಹಾನುಭಾವರಾದ satyatmateertharu ಅವುಗಳನ್ನೆಲ್ಲ ಸ್ತೋತ್ರ ಮಾಡಿದ್ದಾರೆ. ಅವುಗಳ ಭಾವವನ್ನು ವಾದಿರಾಜಾಚಾರ್ಯರು ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅದರ ಬಗ್ಗೆ ಕೆಲವು ನಿಮಿಷಗಳ ಕಾಲ ವಾದಿರಾಜಾಚಾರ್ಯರು ನಮಗೆಲ್ಲ ತಿಳಿಸಿಕೊಡಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಭಕ್ತಿಯಿಂದ ಕೇಳಿ, ಒಂದೊಂದು ಹೆಸರನ್ನು ಹೇಳಿದಾಗಲೂ ಅದನ್ನೆಲ್ಲ ಮನಸ್ಸಿನಲ್ಲಿ, ಆಯಾ ಗುಣಗಳನ್ನು ಮನಸ್ಸಿನಲ್ಲಿ ಭಕ್ತಿಯಿಂದ ನೆನಪು ಮಾಡಿಕೊಂಡು ಆ ದರ್ಶನವನ್ನು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ಸೂಚನೆ.